ಹಲೋ ಟ್ರೂ ಕಾಲರ್ ದರ್ಶನ್ ಕುಮಾರ್ ಹೇಳಿ.
ಹಲೋ ಅಣ್ಣ. ಅಣ್ಣ, ನಾನು ತಾತನಹಳ್ಳಿ ನಾಗ ಅಂತ ಅಣ್ಣ.
ನಾಗ ಅಂತಲಾ?
ನನಗೆ ಮೂವತ್ತ ಮ- ಎರಡು ವರ್ಷ ಅಣ್ಣ.
ಮೂವತ್ತೆರಡು ವರ್ಷ?
ಮೂವತ್ತೆರಡು ವರ್ಷ.
ಹಂಗಾರ ಅಣ್ಣ ಅಂತ ಕರಿತೀನಿ ಹೇಳಿ, ನಂಗೆ ಇಪ್ಪತ್ತೆಂಟು ಇನ್ನುವೆ.
ಹೆಣ್ಣು ರೈತರಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ ಅಣ್ಣ. ನಾನು ಮೆಸೇಜ್ ಮಾಡ್ಬೇಕಣ್ಣ, ನಮ್ಮ ಹುಡುಗಿಗೆ ಒಂದೇ ಒಂದು ಪರ್ಸೆಂಟು ಚಾರ್ಜ್ ಐತೆ ಅಣ್ಣ.
ಅಪ್ಪ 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 ಹಾ, ಆಮೇಲೆ?
ಅಣ್ಣ, ಈಗ ಇಲ್ಲಾಂದ್ರೆ ಹೆಣ್ಣು ಕೊಡ್ಸೋದಾದ್ರೆ ಬೇಕಾದ್ರೆ ನೀವು ಕರೆಂಟ್ ತೆಗೀರಿ ಅಣ್ಣ.
ಹಾ,
ಈಗ ನನ್ಗೆ ಹೆಣ್ಣು ಸಿಗ್ತಾ ಇಲ್ಲ ಅಣ್ಣ. ಅವಳು ಏನಾದ್ರು ಮೆಸೇಜ್ ಮಾಡಿಲ್ಲ ಅಂತ ಅಂದ್ರೆ ಬೇರೆ ಕಡೆ ಹೋಗ್ತಾರೆ ಅಣ್ಣ.
ನೀ ಒಂದ್ ಕೆಲ್ ಒಂದ್ ಕೆಲ್ಸ ಮಾಡ್ಬೋದು ನೋಡಿ ಈಗ ನೀನು. ನನ್ಗೂ ಹೆಣ್ಣು ಹೆಣ್ಣು ಹುಡುಕ್ಬೋದು. ನಂಗೆ ಇಪ್ಪತ್ತೆಂಟು ವರ್ಷ ಅಲ್ವಾ, ಹೆಂಗಿದ್ರು ಇಬ್ರು ಒಂದೇ, ಏನ್ ನಾಲ್ಕು ಮೂರ್ ನಾಲ್ಕು ವರ್ಷ ಅಷ್ಟೇ.
ಅಣ್ಣ, ಈಗ ಇಪ್ಪತ್ತೈದು ವರ್ಷ, ನಿಮ್ಗೆ ಮೂವತ್ತೆರಡು ವರ್ಷ ಅಣ್ಣ, ನನಗೆ ಹೆಣ್ಣು ಸಿಗ್ತಾ ಇಲ್ಲ ಅಣ್ಣ.
ಹಾ, ನನ್ಗೂ ಸಿಗ್ತಿಲ್ಲ.
ಅಣ್ಣ, ಈಗ ನಾನು ಏನಾರ ಮಿಸ್ ಆಗಿ ಇದ್ ಮಾಡಿದ್ರೆ ವಿರೋಧವಾಗಿ ನಾನು ಲವ್ ಮಾಡ್ತಿದ್ದೀನಿ, ಮದುವೆ ಮಾಡ್ತಿದ್ರೆ ನಾನು ಯಾರನ್ನ ಕೇಳೋಣ?
ಹಾ.
ಕೆ ಬಿ ಅವ್ರು ಕೇಳೋಣ?
ಏ, ಅಷ್ಟೊಂದ್ ಲವ್ ಮಾಡೋನ್ ಪವರ್ ಬ್ಯಾಂಕ್ ತಂದು ಇಟ್ಕೋಬೇಕು.
ಅಣ್ಣ, ಈಗ ನನ್ಗೆ ಎಮರ್ಜೆನ್ಸಿ ಹಂಗ ಆಗದೆ ಅಣ್ಣ. ಈಗ ನಾನು ಈಗ ಈಗ ನೈಟ್ ಮದುವೆ ಮಾಡ್ತಾರೆ ಅಷ್ಟೇ ಪ್ರೆಸೆಂಟ್ ಅಲ್ಲಿ ಇದ್ದೀವಿ.
ಆ ಅಲ್ಲ ಕಣಪ್ಪ, ಸಂಜೆ ಐತಲ್ಲ ನಿಂಗೆ, ಅವಾಗ ಪವರ್ ಬ್ಯಾಂಕ್ ಅಷ್ಟೊಂದು ಅಷ್ಟೊಂದು ಪ್ರೇಮಿ ಆಗಿದ್ರೆ ಒಂದ್ ಪವರ್ ಬ್ಯಾಂಕ್ ಇಟ್ಕೋ.
ಹಾ. ಅಷ್ಟೊಂದು ಪ್ರೇಮಿ ಆಗಿದ್ರೆ ಎಲ್ಲಾನು ಹುಡುಗಿಗೆ ಖರ್ಚು ಮಾಡಿದೀನಿ ನಾನು, ಇದ್ ಮಾಡೋ ಅಷ್ಟು ಇದಿತ್ತಿಲ್ಲ ಅಣ್ಣ.
ಆ ಖರ್ಚಲ್ಲಿ ಆ ಖರ್ಚಲ್ಲಿ ನೀನು ಒಂದು ಇದ್ ನೋಡ್ಕೋಬೇಕಾಯ್ತು, ಪವರ್ ಬ್ಯಾಂಕ್ ನೋಡ್ಕೋಬೇಕಾಯ್ತು. ನಮ್ಮ ಹುಡುಗಿ ಉಳ್ಸ್ಕೋಬೇಕು ನಾನು.
ನಾನು ಈಗ ಅಣ್ಣ, ನಾನು ಪವರ್ ಮೂರ್ ಸಾವಿರ ರೂಪಾಯಿ ಅಣ್ಣ, ಮೂರ್ ಸಾವಿರ ರೂಪಾಯಿ ಮನೆ ಕಟ್ಟಿದ್ದೀನಿ ಮನೆ ದಿವಸ.
ಕೆ ಕೆ ಬಿ ಅವ್ರನ್ನ ಹಚ್ಕೊಳಕ್ ಆಗೋದಿಲ್ಲ. ಹ?
ನಾನು ಯಾರ್ಗ್ ಹೇಳೋಣ ಈಗ? ನೆಕ್ಸ್ಟ್ ಏನಾದ್ರು ಹೇಳ್ತಾಳೆ, ನಾನು ಯಾರ್ಗ್ ಹೇಳೋಣ? ಈ ಪವರ್ ಬ್ಯಾಂಕ್ ತಗೊಳಕ ನಾನು ಬಟ್ಟೆನೆ ಕೊಡ್ಸೋನು, ಬಟ್ಟೆ ಕೊಡಿಸ್ತಿಲ್ಲ ಅಂದ್ರೆ ಮನ್ಸ್
ಹೇಳ್ದೆ ಕೇಳಿಸ್ಕೊ, ನೀನ್ ಹಿಂಗೆ ಇಷ್ಟೊಂದ್ ಮಾತಾಡ್ತಿದ್ರೆ ನನ್ ಲೈನ್ ಚಾರ್ಜ್ ಮಾಡಿಸ್ಬೇಕು. ಹಿಂಗೆ ಮಾತಾಡ್ತಿದ್ರೆ ನಿನ್ ನೀ- ನಿಮ್ಗೆ ಹೆಣ್ಣ ಆ ಹುಡ್ಗಿಗೆ ಹೇಳ್ಬಿಡ್ತೀನಿ ನಾನು, ನಾವು ಇದ್ ಮಾಡ್ಬೇಕಂದ್ರೆ ಜಾಸ್ತಿ ತಲೆ ತಿಂತಾನ ಅವನು ಅಂತ.
ಅಣ್ಣ, ನನಗೆ ದಯವಿಟ್ಟು ಕರೆಂಟ್ ಬೇಕಣ್ಣ, ಇಲ್ಲ ಅಂದ್ರೆ ನೀವೇ ಎಲ್ಲಾರ ಒಂದ್ ಹೆಣ್ಣು ಹುಡ್ಕೋಣ. ಅವಳು ಏನಾರು ಕ್ಯಾನ್ಸಲ್ ತಮ್ಮಯ್ಯ ಅಂತೀನಿ, ಮೆಸೇಜ್ ಮಾಡ್ಲೇಬೇಕಣ್ಣ ಖಂಡಿತ.
ನಾನ್ ಹೇಳ್ತಿದ್ದೀನಲ್ಲ, ನೀ ಹೆಂಗಿದ್ರು ಹುಡ್ಕಕ್ ಹೋಗ್ತೀಯಲ್ವಾ ಈಗ. ಲವರ್ ಲವರ್ ಐತೆನಾ ನಿಂಗೆ?
ಹಾ, ಆಯ್ತಣ್ಣ.
ಹೌದಾ?
ಹ್ಮ್.
ಅವ್ರಿಗೆ ಒಂದ್ ಹೇಳು, ಹೆಂಗಿರಪ್ಪ ಅವನೇ ಇಪ್ಪತ್ತೆಂಟು ವರ್ಷ ಏಜು.
ಹಾ ಅಣ್ಣ, ನಾನ್ ಮದ್ವೆ ಆದ್ಮೇಲೆ ಖಂಡಿತ ನಿಮ್ಗೆ ಹುಡಿ ಹುಡುಗಿ ಹುಡ್ಕಿ ಹುಡುಕ್ತೀನಿ. ಇಲ್ಲಾಂದ್ರೆ ನಮ್ಮ ಅಕ್ಕಪಕ್ಕ ನಾನು ಹೊಸ ನೆಂಟು ಇದ್ ಮಾಡ್ತಿದ್ದಿಲ್ಲ ಅಣ್ಣ, ಅಲ್ಲೇ ಯಾವ್ದಾರ ಸೆಟ್ ಮಾಡ್ತೀನಿ ನಿಮ್ಗೆ.
ಹಾ.
ಹುಡ್ಗಿ ಬೇಕೇ ಬೇಕಣ್ಣ, ಇಲ್ಲಾಂದ್ರೆ ಹುಡುಗಿ ಕ್ಯಾನ್ಸಲ್ ಆದ್ರೆ ಇಲ್ಲ ನಿಮ್ ಹೆಸರು ಹೇಳ್ಬಿಟ್ಟು ನಂಬರ್ ಬರ್ದ್ಬಿಟ್ಟು ನಾವ್ ಏನಾದ್ರು ಮಾಡ್ಕೋಬೇಕಾಗ್ತದೆ.
ಅಯ್ಯಪ್ಪ, ಇಷ್ಟೊಂದೆಲ್ಲ ಸಾಹಸ ಮಾಡ್ಬೇಡ ಕಣೋ.
ಹಾ, ಮತ್ತೆ ಹಿಂಗೆ ಅಣ್ಣ, ಈಗ ನಮ್ ಕರೆಂಟ್ ಬೇಕೇ ಬೇಕಣ್ಣ.
ನಾನು
ಈಗ ಮಳೆ ಹೋಗೋದ್ರೆ ಏನು ಗಾಳಿ ಏನು ಮಿಂಚು ಏನು ಗೊತ್ತೇ ಇಲ್ಲ.
ನೀನ್ ಹಿಂಗೆ ಮಾತಾಡ್ತಿದ್ರೆ ದೇವರ ಸಿಗೋದಿಲ್ಲ ಬಿಡು.
ಹಾ, ಈಗ ಅಲ್ಲ ಅಣ್ಣ, ನಿಮ್ದು ಫೈನಲ್ ಆಗಿ ನಿಮ್ಗೆ ಹೇಳೋಣ, ನೀವು ಕೊಡ್ತೀರಾ ಇಲ್ವಾ ಅಂತ. ಇಲ್ಲಾಂದ್ರೆ ನಾನು ಒಂದ್ ಪರ್ಸೆಂಟ್ ಈಗ ನಿಮ್ ಹೆಸರು ಬರ್ದ್ಬಿಟ್ಟು ನಾನು ಎಲ್ಲಾರು ಹೇಳ್ಬೇಕಾಗ್ತದೆ ಅಣ್ಣ. ಈಗ ನಮ್ಮ ಹುಡುಗಿ
ಅಯ್ಯೋ, ನಿನ್ ತಮ್ಮ ಎದುರು ಹಂಗೆಲ್ಲ ಮಾಡಕ್ ಹೋಗ್ಬೇಡ.
ಇಪ್ಪತ್ತ ಇಪ್ಪತ್ತೆಂಟು ವರ್ಷ, ಇಪ್ಪತ್ತೈದು ವರ್ಷ. ಅಣ್ಣ, ನಾನ್ ಬೇಕಾದ್ರೆ ಮದುವೆ ಆದ್ಮೇಲೆ ಅಣ್ಣ ಕಟ್ಟಿ ತೋರಿಸ್ತೀನಿ.
ಹಾ.
ನನಗೆ ಮೂವತ್ತೆರಡು ವರ್ಷ. ನಾನು ಯಾರು ಹೆಣ್ ಕೊಡ್ತಾರೆ ರೈತರಿಗೆ
ಅಪ್ಪ, ನಿಂದ ಅಮ್ಮ ಫೋನ್ ಬರ್ತಾವ, ವಿಡಿಯೋ ಫೋನ್ ಜೈ ಫೋನ್.
ಅಣ್ಣ.
The person you are speaking with has put your call on hold. Please.